ಹೆಂಗಿದೆ ಪಿಕ್ಚರು?
ಮೂವಿ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ. ತುಂಬ ಚೆನ್ನಾಗಿರೋದಾದರೆ I think songs really nice. ತುಂಬ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಮತ್ತು ಕ್ಯಾಮ್ರಾ ವರ್ಕ್ is good. ಆಮೇಲೆ ಎಲ್ಲ ಆ್ಯಕ್ಟರ್ಸು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ತಿಲಕ್ ಅವರು versatile actor, you know. And second half ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಫೀಲ್ ಬಂದಿದೆ, ಚೆನ್ನಾಗಿತ್ತು. Still, yeah, it's nice movie, family entertaining, everybody can come and watch. Thank you.
ಹೆಂಗಿದೆ ಸರ್ ಉಸಿರೇ ಉಸಿರೇ?
ಸರ್, ಫಿಲಿಮ್ ಸೂಪರ್ ಆಗಿದೆ. ಫಸ್ಟ್ ಆಫ್ ಆಲ್ ಕನ್ನಡ ಚಿತ್ರರಂಗವನ್ನು ಉಳಿಸಿ, ಕನ್ನಡ ಚಿತ್ರವನ್ನು ಬೆಳೆಸಿ. ತಿಲಕ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪಾರ್ಟ್ ಟೂಗೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಫಿಲಿಮ್ ಸೂಪರ್ ಆಗಿದೆ, ಸೂಪರ್ ಆಗಿದೆ ಫಿಲಿಮ್.
ಯಾವಾಗ sir part two?
Part two ಗೊತ್ತಿಲ್ಲ ಏನಾಗುತ್ತೆ ಅಂತ, ನೋಡ್ಬೇಕು. ಪ್ರಭಾಕರ್ ಸರ್ ಹೇಳಿದ್ದಾರೆ ಪಾರ್ಟ್ ಟು ಮಾಡ್ತಾರೆ ಅಂತ. ಪಾರ್ಟ್ ಟೂಗೋಸ್ಕರ ವೇಟಿಂಗ್. ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಿಮ್. ತಿಲಕ್ ಅವ್ರ ಆ್ಯಕ್ಟಿಂಗ್ ಸೂಪರ್.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ ಮೂವಿಯಲ್ಲಿ? ಏನು ಇಷ್ಟ ಏನು ಇಷ್ಟ ಆಯ್ತು?
ಸಸ್ಪೆನ್ಸ್ ಎಲ್ಲ ಇಷ್ಟ.
ಮೇಡಮ್, ಏನು ಇಷ್ಟ ಆಯ್ತು ನಿಮಗೆ?
ನಮಗೆ ಕನ್ನಡ ಬರಲ್ಲ. It was very nice, very interesting movie. ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ. So I am waiting for part two.
Thank you madam. ಏನು ಇಷ್ಟ ಆಯ್ತು ಮೇಡಮ್? ಏನು ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೀನ್ಸ್ ತುಂಬ ಚೆನ್ನಾಗಿದೆ. Dialogue delivery also very nice and story touch.
Sir, ಹೇಗಿತ್ತು ಸರ್ ಮೂವಿ? ಏನು ಇಷ್ಟ ಆಯ್ತು ಸರ್?
ಏನು ಇಷ್ಟ ಆಯ್ತು? ಮೇಡಮ್, ಹೇಗಿದೆ ಮೇಡಮ್ ಫಿಲಮ್?
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸ್ಟೋರಿ ಸ್ಟೋರಿ ಚೆನ್ನಾಗಿದೆ.
ಪಾರ್ಟ್ ಟು ಬರ್ತಾ ಇದ್ದಾರೆ ಅಂತ ಸಸ್ಪೆನ್ಸ್ ಇಲ್ಲ.
ತುಂಬ ಚೆನ್ನಾಗಿತ್ತು. Amazing suspense thriller. Looking for part two. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಯಾವ ಯಾವ ಥರ ಜಾನರ್ ಇದೆ? ಹೆಂಗಿದೆ ಪಿಕ್ಚರ್?
ಹಾಂ, ಯಾವ ಥರ?
ಜಾನರ್ ಹೆಂಗಿದೆ ಮೇಡಮ್?
ತುಂಬ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಎಲ್ಲ ತುಂಬ ಮೆಲೋಡಿಯಸ್ ಆಗಿ ಚೆನ್ನಾಗಿತ್ತು.
ಡೈರೆಕ್ಟರ್, ಪ್ರೊಡ್ಯೂಸರ್ ನಮ್ಮ ಫ್ರೆಂಡ್ಸ್.
ಹೌದಾ? ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ಗೆ ತುಂಬ ಇಷ್ಟ ಆಯಿತು. Thank you.
Movie ಚೆನ್ನಾಗಿತ್ತು ಬ್ರೋ. ಆಲ್ the best. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೇದಾಗಲಿ. Thank you.
Madam, ಹೇಗಿದೆ?
Very nice, very nice.
ಏನು ಇಷ್ಟ ಆಯ್ತು?
Great movie, great movie.
Great movie.
Sir, ಏನು?
I think the movie is nice. The person who played Surya is really good.
Sir, ಹೆಂಗಿದೆ sir?
Very nice. Uh, songs was super. Climax was very good. We are expecting for part two.
ಏನು ಇಷ್ಟ ಆಯ್ತು?
ಓಕೆ, ಎಲ್ಲ ಒಂದು ಎಡಿಟಿಂಗು, ಡೈರೆಕ್ಷನ್ ಇದೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್?
ಸರ್, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು. ಒಂದು ಸೆಂಟಿಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ.
ಬೇರೆ ಏನು ಇಷ್ಟ ಆಯ್ತು ಮೇಡಮ್, ಸೆಂಟಿಮೆಂಟ್ ಬಿಟ್ಟು?
ಎಲ್ಲ ಎಲ್ಲ ಚೆನ್ನಾಗಿದೆ, ಆಕ್ಷನ್ ಚೆನ್ನಾಗಿದೆ, ಅವರು ಫೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಮೂವಿ ಹಾಡುಗಳು ಚೆನ್ನಾಗಿದೆ.
ಸರ್, ಹೆಂಗಿದೆ ಫಿಲಮ್?
ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಹೇಗಿತ್ತು?
ಸರ್, ಹೆಂಗಿದೆ?
ಸರ್, ಹೇಗಿತ್ತು?
ಫಸ್ಟ್ ಕ್ಲಾಸ್ ಆಗಿದೆ ಸರ್. ಕ್ಲೈಮ್ಯಾಕ್ಸ್ ಮಾತ್ರ ಸಕ್ಕತ್ತಾಗಿದೆ. Second part waiting.
ಏನು ಇಷ್ಟ ಆಯ್ತು ನಿಮಗೆ?
ಸರ್, ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ಸರ್. ಎಲ್ಲ ಫೋಟೋಗ್ರಫಿ ಸೂಪರ್.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್, ನೋಡ್ಬೋದು.
ಓಕೆ.
ಎಲ್ಲಾನು ಇಷ್ಟ ಆಗಿದೆ. ಸಸ್ಪೆನ್ಸ್ ಇದೆ, ನೋಡಿ ಚೆನ್ನಾಗಿ. ಥಿಯೇಟರ್ಗೆ ಬಂದು ಜನ ನೋಡಲಿ, ಚೆನ್ನಾಗಿದೆ ಮೂವಿ. ಹೆಂಗಿದೆ ಅನ್ನೋದು ಗೊತ್ತಾಗುತ್ತೆ, ನಾವು ಹೇಳಿದ್ರೆ ಅದು ಗೊತ್ತಾಗೋದಿಲ್ಲ. ಚೆನ್ನಾಗಿದೆ, ಬಂದು ಥಿಯೇಟರ್ಗೆ ಬಂದು ನೋಡಿ, ಎಲ್ಲರಿಗೂ ಒಂದು ಒಳ್ಳೆ ಇದಾಗುತ್ತೆ. ಬಂದು ನೋಡಿ.
ಫ್ಯಾಮಿಲಿ ನೋಡ್ಬೋದಾ?
ನೋಡ್ಬೋದು.
ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ಲಾಸ್ಟಲ್ಲಿ ಎಲ್ಲರೂ ಫ್ಯಾಮಿಲಿಯವ್ರು ನೋಡೋದು. ಲೇಡೀಸ್ ಅಂತೂ ತುಂಬಾನೇ.
ಮೇಡಮ್, ಹೇಗೆ ಅನಿಸ್ತು ಫಿಲಮು?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಪಾರ್ಟ್ ಟೂಗೆ ವೆಯ್ಟಿಂಗು. ಆಮೇಲೆ ಇದು ಒಂಥರ ಸಸ್ಪೆನ್ಸ್ ಫುಲ್ಲು, ಲಿಂಕ್ ಬಿಟ್ರೆ ಮತ್ತೆ ಎಲ್ಲೂ ಅರ್ಥ ಆಗಲ್ವೇನೋ ಅನ್ನೋ ಥರ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಬೇಕು. ಚೆನ್ನಾಗಿದೆ ಫಿಲಮ್.
ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಮಾಡಿದ್ದಾರೆ?
ಆ್ಯಕ್ಟಿಂಗ್ ಚೆನ್ನಾಗಿದೆ, ಸೂರ್ಯ ಪಾರ್ಟ್ ಚೆನ್ನಾಗಿದೆ, ಆಮೇಲೆ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಪಾರ್ಟ್ ಟೂಗೆ ವೆಯ್ಟಿಂಗ್, ಚೆನ್ನಾಗಿದೆ.
ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಹೀರೋಗಿನ್ನ ಇನ್ನೊಂದು ಸೆಕೆಂಡ್ ಹೀರೋ ಒಬ್ಬರು ಮಾಡಿದ್ದಾರೆ, ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಒಂದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಆ್ಯಂಡ್ ಆರ್ ಎಸ್ ಜಿ ಅವ್ರ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ. ರೀ ರೆಕಾರ್ಡಿಂಗ್ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಮ್ಮ Panem Prabhakar sir first time direction ಮಾಡಿದ್ದಾರೆ. Congratulations and all the best. Lakshmi madam, all the best. Thanks.
ತುಂಬ ಚೆನ್ನಾಗಿದೆ sir film, rough and tough ಆಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸ್ಟೋರಿ ಓಕೆ.
ಯಾವ ಜಾನರ್ ಸರ್ ಸಿನಿಮಾ?
ಹಾಂ?
ಯಾವ ಥರ ಇದೆ, ಯಾವ ಜಾನರ್?
ಯಾವುದು?
ಯಾವ ಥರ ಸ್ಟೋರಿ ಬರುತ್ತೆ?
ಏನು ನ್ಯೂ ನ್ಯೂ ಟೈಪ್ ಎಲ್ಲ, ನ್ಯೂ ಟೈಪು, ತಾಯಿ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ?
ಪರವಾಗಿಲ್ಲ ಸರ್, ಸಾಂಗ್ ಓಕೆ ಅಂತ ರಫ್ ಆಗಿಲ್ಲ, ಚೆನ್ನಾಗಿದೆ.
ಸೂಪರ್, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸೂಪರ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಸರ್, ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್.
ಸರ್, ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ movie. For the first timers it's very good. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ. Thanks.
Songs ಎಲ್ಲ ಹೆಂಗೆ ಬಂದಿದೆ ಮೇಡಮ್? ಮೇಡಮ್, ಸಾಂಗ್ಸು?
ತುಂಬಾ ಚೆನ್ನಾಗಿದೆ.
ಸರ್, ಮೇಡಮ್, ಸರ್, ಹೆಂಗಿದೆ?
ಫಿಲಮ್ ನೋಡಬೇಕಷ್ಟೇ, ಹಾಂ, ಅರ್ಥ ಮಾಡ್ಕೋಬೇಕಷ್ಟೇ.
ಏನು ಇಷ್ಟ? ಚೆನ್ನಾಗಿದೆ.
ಏನು ಇಷ್ಟ ಸರ್ ನಿಮಗೆ?
ತುಂಬ ಚೆನ್ನಾಗಿದೆ. ಎಷ್ಟು
ಏನು ಸರ್?
ಚೆನ್ನಾಗಿದೆ.
ಹಾಂ.
ಭಾಳ ಚೆನ್ನಾಗಿದೆ ಸರ್, ಎಲ್ಲ ನೋಡಬೇಕು.
ಏನು ಇಷ್ಟ ಆಯ್ತು ಸಿನಿಮಾ?
ಫಿಲಮ್ ಓವರ್ ಆಲ್ ಚೆನ್ನಾಗಿತ್ತಲ್ಲ. ಒಂದು ಸೆಕೆಂಡ್ ಹಾಫ್ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟು ಡೈರೆಕ್ಷನು ಮತ್ತು ಫಸ್ಟ್ ಪ್ರೊಡಕ್ಷನು ತುಂಬ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಇಂಥವ್ರು ಬೇಕು ನಮ್ಮ ಇಂಡಸ್ಟ್ರಿಗೆ ಆ್ಯಕ್ಚುಲಿ. Thank you.
ಹೇಗಿತ್ತು?
ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ಒಂಥರ ಥ್ರಿಲ್ಲರ್ ಮೂವಿ, ಕೊನೆವರೆಗೂ ಎಲ್ಲರೂ ನೋಡಿಸ್ಕೊಂಡು ಹೋಗುತ್ತೆ. ಆ, ಎಲ್ರಿಗೂ ಇಷ್ಟವಾಗುತ್ತೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಉಸಿರು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಸಿನಿಮಾನ ಹರಿಸಿ ಅಂತ ಕೇಳ್ಕೊತೀನಿ.
Thank you sir.
Thank you, thank you.
Response ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಟ್ ಇಷ್ಟೊಳ್ಳೆ ರೆಸ್ಪಾನ್ಸ್ ಬರುತ್ತೆ ಫಸ್ಟ್ ಡೇ ಫಸ್ಟ್ ಶೋಗೆ ಅಂತ ಇರಲಿಲ್ಲ. So very happy to be part of it.
Part two ಬರುತ್ತೆ ಅಂತ?
ನಾನು ಇನ್ನ ಮಾತಾಡಿಲ್ಲ ಡೈರೆಕ್ಟರ್ ಜೊತೆ ಮತ್ತೆ ಪ್ರೊಡ್ಯೂಸರ್ ಜೊತೆ. ಬರ್ತಿದೆ ಅಂತಂದ್ರೆ ತುಂಬಾ ಖುಷಿ ಅಗೇನ್. ಸರ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂಡ್ ಒಳ್ಳೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾ ಇದ್ದಾರೆ. So I'm very happy about that also. ಇನ್ನ ಬರೋ ದಿನಗಳಲ್ಲಿ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ಇನ್ನ ಚೆನ್ನಾಗಿ ಗೊತ್ತಾಗ್ಬೋದು. ಇದು ಫಸ್ಟ್ ಡೇ ಫಸ್ಟ್ ಶೋ ಅಷ್ಟೇ ಗೊತ್ತಿರೋದು ನಮಗೆ. Thank you, thank you, thank you sir.